110ನೆಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ವೇದಿಕೆ ಮೇಲೆ ಅಪರೂಪದ ರಾಜಕಾರಣಿ, ಹಿಂದುಳಿದ ವರ್ಗಗಳು, ದೀನ ದಲಿತರು, ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ನಾಡು ಕಂಡಂತ ಅಪರೂಪದ ರಾಜಕಾರಣಿ. ಇವರು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ 1915 ಆಗಸ್ಟ್ 21ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ಸಹ ದೇವರಾಜ ಅರಸು ಅವರು. ತಾಯಿ ದೇವಿ ರಮಣ್ಣಿ. ಅವರಿಗೆ ಒಬ್ಬ ಸೋದರ ಇರ್ತಾರೆ, ಕೆಂಪರಾಜ್ ಅರಸು ಅವರು. ಅವರು ಚಲನಚಿತ್ರ ರಂಗದಲ್ಲಿ ಗುರುತಿಸಿಕೊಂಡಿರ್ತಾರೆ. ಅವರು ವಿದ್ಯಾರ್ಥಿ ದಶೆಯಿಂದಲೇ ಒಬ್ಬ ಆಸಕ್ತಿ ಹುಡುಗನಾಗಿ, ಚಿಂತನಶೀಲ ಹುಡುಗನಾಗಿ ಅರಸು ಬೋರ್ಡ್ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣವನ್ನ ಮೈಸೂರಿನಲ್ಲೇ ಮುಗಿಸಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿ ವ್ಯಾಸಂಗವನ್ನ ಮುಗಿಸ್ತಾರೆ. ಆರ್ಮಿ ಒಂದು ಪರೀಕ್ಷೆಯನ್ನು ಸಹ ಬರೀತಾರೆ. ಅವರಿಗೆ ಆರ್ಮಿಯಲ್ಲಿ ಒಬ್ಬ ಆಫೀಸರ್ ಹುದ್ದೆಯನ್ನು ಸಿಗ್ತದೆ. ಆದ್ರೆ ಅವರ ತಾಯಿ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಇವತ್ತೇನಾದ್ರೂ ಅವರ ತಾಯಿ ಒಪ್ಪಿಗೆ ಕೊಟ್ಟಿದ್ರೆ ದೇಶ ಸೇವೆಗಾಗಿ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸಮಾಜಮುಖಿ ಇಷ್ಟು ಕಾರ್ಯಕ್ರಮಗಳು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಮತ್ತೆ ಅವರು ತನ್ನ ಹುಟ್ಟೂರಿಗೆ ಮರಳಿ ಹೋಗ್ತಾರೆ. ಅವರು ಕೃಷಿಕ ಕುಟುಂಬ, ಚಿಕ್ಕ ಕುಟುಂಬ. ಅವರ ಸಮುದಾಯವೂ ಸಹ ಮೈಸೂರು ಪ್ರಾಂತ್ಯದಲ್ಲಿ ಕಡಿಮೆ ಇರ್ತಕ್ಕಂಥವ್ರು. ಈಗಿನ ಮೈಸೂರು ಅರಸರಿಗೆ ದೂರದ ಸಂಬಂಧಿಕರು ಆಗಿರ್ತಾರೆ. ಅರಸು ಅವರು ತಮ್ಮ 15ನೇ ವಯಸ್ಸಿಗೆ ಚಿಕ್ಕಮ್ಮಣ್ಣಿ ಅನ್ನೋರನ್ನ ಮದುವೆ ಆಗ್ತಾರೆ. ಮದುವೆಯಾಗಿ ಅವರು ಜನಸಂಪರ್ಕವನ್ನ ಬೆಳೆಸ್ಕೊಂಡು ಅವರು 1941ರಲ್ಲಿ ವಿದ್ಯಾರ್ಥಿ ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ. ಆ ಸಂದರ್ಭದಲ್ಲಿ ಭಾರತದ ಸ್ವತಂತ್ರದ ಹೋರಾಟದ ಕಿಚ್ಚು ದೇಶದಾದ್ಯಂತನೂ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಸಹ ಭಾಗವಹಿಸ್ತಾರೆ, ಜೈಲು ವಾಸವನ್ನು ಸಹ ಅನುಭವಿಸ್ತಾರೆ. ಒಬ್ಬ ಕ್ರಿಯಾಶೀಲ ನಾಯಕನಾಗಿ ಬೆಳೀಲಿಕ್ಕೆ ಹೋರಾಟದ ಮುಖಾಂತರ ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸೋದ್ರ ಮೂಲಕ ಒಬ್ಬ ರಾಜ್ಯ ಒಂದು ಮುಂದಿನ ದಿಕ್ಸೂಚಿಯಾಗಿ ಅವರು ಬೆಳೀತಾರೆ. ಪ್ರಥಮವಾಗಿ ಕಾಂಗ್ರೆಸ್ ಪಕ್ಷದ ಮುಖಾಂತರ 1952ರಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಒಂದು ಆಶೀರ್ವಾದದಿಂದ ಹುಣಸೂರು ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗ್ತಾರೆ.
ತದನಂತರ ಅವರು ಸಹ 1957ರಲ್ಲೂ ಸಹ ಮತ್ತೆ ಎರಡನೇ ಬಾರಿಗೂ ಸಹ ಶಾಸಕರಾಗಿ ಆಯ್ಕೆಯಾಗಿ 1962ರಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಅವರ ಸಚಿವ ಸಂಪುಟದಲ್ಲಿ ಅನೇಕ ಖಾತೆಗಳನ್ನ, ಕಾರ್ಮಿಕ ಖಾತೆ ಇರ್ಬೋದು, ಸಾರಿಗೆ ಖಾತೆ ಇರ್ಬೋದು, ಪ್ರವಾಸೋದ್ಯಮ ಖಾತೆ ಇರ್ಬೋದು, ವಾರ್ತಾ ಮತ್ತು ಪ್ರಸಾರ ಇಲಾಖೆ ಖಾತೆ ಇರ್ಬೋದು, ಪಶುಸಂಗೋಪನೆ ಖಾತೆ ಇರ್ಬೋದು, ರೇಷ್ಮೆ ಖಾತೆ, ಈ ರೀತಿ ಅನೇಕ ಖಾತೆಗಳನ್ನ ಸಮರ್ಪಕವಾಗಿ ನಿರ್ವಹಿಸಿರ್ತಕ್ಕಂತಹ ಖ್ಯಾತಿ ಡಿ ದೇವರಾಜ ಅರಸು ಅವರಿಗೆ ಸಲ್ಲುತ್ತದೆ. 1969ರಲ್ಲಿ ಕಾಂಗ್ರೆಸ್ ಪಕ್ಷ ವಿಭಜನೆ ಆಗ್ತದೆ. ಕಾಂಗ್ರೆಸ್ ಓ ಮತ್ತು ಕಾಂಗ್ರೆಸ್ ಆರ್ ಆಗ್ತದೆ. ಕಾಂಗ್ರೆಸ್ ಓ ಪರವಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿಜಲಿಂಗಪ್ಪ ಅವರು, ವೀರೇಂದ್ರ ಪಾಟೀಲ್ರು, HD ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವರು ಗುರುತಿಸ್ಕೊಂತಾರೆ. ಆದ್ರೆ ದೇವರಾಜ ಅರಸು ಅವರು ಇಂದಿರಾ ಗಾಂಧಿ ಪರವಾಗಿ, ಕಾಂಗ್ರೆಸ್ ಆರ್ ಪರವಾಗಿ ಗುರುತಿಸಿಕೊಂಡು ತಮ್ಮ ರಾಜಕೀಯ ಪ್ರಸ್ಥಾನವನ್ನು ಪ್ರಾರಂಭ ಮಾಡ್ತಾರೆ. 1971ರಲ್ಲಿ ಕರ್ನಾಟಕದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗ್ತಾರೆ. ರಾಜ್ಯದ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಜವಾಬ್ದಾರಿಯನ್ನು ಸಹ ಡಿ ದೇವರಾಜ ಅರಸು ಅವರು ವಹಿಸ್ಕೊಂತಾರೆ. ಆ ಸಂದರ್ಭದಲ್ಲಿ ಅವರು ಒಂದು ಲೋಕಸಭಾ ಚುನಾವಣೆ ನಡೀತದೆ. 27 ಲೋಕಸಭಾ ಕ್ಷೇತ್ರಗಳಿಗೆ 27 ಲೋಕಸಭಾ ಕ್ಷೇತ್ರಗಳು ಸಹ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಲೋಕಸಭೆಗೆ ಕಳಿಸ್ಕೊಡ್ತಕ್ಕಂತ ಒಂದು ದಿಟ್ಟತನವನ್ನ ಎದುರಿಸಿ ಆ ಒಂದು ಚುನಾವಣೆಯನ್ನ ನಡೆಸ್ಕೊಡ್ತಾರೆ. 1972ರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಇವರು ರಾಜ್ಯದಾದ್ಯಂತ ಎಲ್ರಿಗೂ ಸಹ ಬಿ ಫಾರಂ ಕೊಟ್ಟು ಅಂದಿನ ಒಂದು ಪ್ರಬಲವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ಎದುರಿಸಿಕೊಂಡು ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ನಾಯಕರಾಗಿ ಎಲ್ಲರನ್ನೂ ಸಹ ಒಗ್ಗೂಡಿಸಿಕೊಂಡು ಜಾತ್ಯತೀತವಾಗಿ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ಅಂದಿನ ಒಂದು ಚುನಾವಣೆಯನ್ನು ಎದುರಿಸ್ತಾರೆ. ಆ ಚುನಾವಣೆಯಲ್ಲಿ 216 ಸ್ಥಾನಗಳಿಗೆ 165 ಸ್ಥಾನಗಳನ್ನ ಗೆಲ್ಲುವುದರ ಮೂಲಕ ಕರ್ನಾಟಕದಲ್ಲಿ 8ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಡಿ ದೇವರಾಜ ಅರಸು ಅವರು ತಮ್ಮ ಸಚಿವ ಸಂಪುಟವನ್ನು ಅಷ್ಟೇ ಒಳ್ಳೆಯ ತಂತ್ರಜ್ಞಾನ ಹೊಂದಿರತಕ್ಕಂತಹ, ಒಳ್ಳೆಯ ಜ್ಞಾನಿಗಳನ್ನ ಹೊಂದಿರತಕ್ಕಂತಹ ಸಚಿವ ಸಂಪುಟವನ್ನ ರಚನೆ ಮಾಡಿಕೊಂಡು ಮುಖ್ಯಮಂತ್ರಿಗಳಾಗಿ ಅನೇಕ ಸುಧಾರಣಾ ಕಾರ್ಯಗಳನ್ನ ಈ ಸಮಾಜಕ್ಕೆ ದೂರದೃಷ್ಟಿಯಿಂದ ಅನೇಕ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದೀನ ದಲಿತರ ಕಲ್ಯಾಣಕ್ಕಾಗಿ ಅವರ ಶಿಕ್ಷಣ, ಆರೋಗ್ಯ, ಉದ್ಯೋಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ತನ್ನದೇ ಆಗಿರ್ತಕ್ಕಂಥ ಒಂದು ದೂರದೃಷ್ಟಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇಡೀ ಇತಿಹಾಸದಲ್ಲೇ ಯಾವ ಮುಖ್ಯಮಂತ್ರಿಯು ಮಾಡದೇ ಇರತಕ್ಕಂತಹ ಒಂದು ಅಮೋಘವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಮೊದಲಿಗೆ ಅವರು ಒಂದು ಕ್ರಾಂತಿಕಾರಿ ಒಂದು ಕಾರ್ಯಕ್ರಮ ಅಂದ್ರೆ ಭೂ ಸುಧಾರಣಾ ಚಳವಳಿ ಮಾಡ್ತಾರೆ, ಉಳುವವನೇ ಭೂಮಿ ಅಂತ. ಆ ಒಂದು ಸಂದರ್ಭದಲ್ಲಿ ಜಮೀನ್ದಾರರಿಂದ ಭೂಮಿಯನ್ನು ಕಿತ್ತು ಸಾಗುವಳಿ ಮಾಡ್ತಕ್ಕಂತಹ ರೈತರಿಗೆ ಭೂಮಿ ಹಂಚತಕ್ಕಂತಹ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸುಮಾರು 21 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಜಮೀನನ್ನ ರೈತರಿಗೆ ಹಂಚೋದ್ರ ಮೂಲಕ ಸುಮಾರು ಬಡವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾನತೆಯ ಜೊತೆಗೆ ಆರ್ಥಿಕವಾಗಿಯೂ ಸಹ ಸಮಾನತೆಯನ್ನ ಕಾಣಲಿಕ್ಕೆ ಕಾರಣೀಭೂತರಾಗ್ತಾರೆ ಡಿ ದೇವರಾಜ ಅರಸು ಅವರು.